ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ನಾಯಕರ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆ ನಡೆಸಲಾಗಿದೆ. ಮಂಗಳೂರು ಕ್ಲಾಕ್ ಟವರ್ ಬಳಿ ಪ್ರತಿಭಟನೆ ನಡೆಸಿದ ಬಿಜೆಪಿ ನಾಯಕರು ಕಾಂಗ್ರೆಸ್ ನಾಯಕರ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ. ಸಭೆಯಲ್ಲಿ ಮಾತನಾಡಿದ ಮಂಗಳೂರು ದಕ್ಷಿಣ ಶಾಸಕ ವೇದವ್ಯಾಸ್ ಕಾಮತ್, ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು, ಅದು ಬಿಟ್ಟು ದಲಿತ ರಾಜ್ಯಪಾಲರಿಗೆ ಅವಮಾನ ಮಾಡಲು ಹೊರಟಿದ್ದಾರೆ. ಬಾಂಗ್ಲಾ ಮಾದರಿಯಲ್ಲಿ ರಾಜ್ಯಪಾಲರನ್ನ ಓಡಿಸ್ತೇವೆ ಎಂದು ಬೆದರಿಕೆ ಹಾಕಿದ್ದು ಅಲ್ಲದೆ ರಾಜ್ಯಪಾಲರನ್ನ ಏಕವಚನದಲ್ಲಿ ಸಂಬೋಧಿಸ್ತಾರೆ. ಆದರೆ ಅವರ ವಿರುದ್ಧ ಮಂಗಳೂರು ನಗರ ಪೊಲೀಸ್ ಆಯುಕ್ತರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಪೊಲೀಸ್ ಇಲಾಖೆಗೆ ಆ ದಮ್ಮು ಕೂಡ ಇಲ್ಲ ಅನ್ನೋದು ನಾಚಿಕೆ ವಿಚಾರ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ಪ್ರತಿಭಟನೆ ವೇಳೆ ಬಸ್ಗೆ ಕಲ್ಲು ತೂರಾಟ ನಡೆಸಿ ಟೈರ್ಗೆ ಬೆಂಕಿ ಹಚ್ಚಿದ ವಿಚಾರವಾಗಿಯೂ ವೇದವ್ಯಾಸ್ ಕಾಮತ್ ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧ ಹರಿಹಾಯ್ದಿದ್ದಾರೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಬಾಂಗ್ಲಾ ಬಾಬು ಐವನ್ ಡಿಸೋಜನಿಗೆ.
ಪ್ರತಿಕೃತಿಯನ್ನ ದಹನ ಮಾಡುವಂತಹ ಕಾರ್ಯಕ್ಕೆ ಕಾಂಗ್ರೆಸ್ಸಿನ ನಾಯ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂತಹ ನೇತೃತ್ವದಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನ ಅವರನ್ನು ಕೂಡ ಈ ಸಭೆಗೆ ಆತ್ಮೀಯವಾಗಿ ಬರ ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಅದೇ ರೀತಿಯಾದಂತಹ ಮಾಧ್ಯಮ ಮಿತ್ರದವರನ್ನು ಕೂಡ ಈ ಪ್ರತಿಭಟನೆ.
ಒಂದು ದಲಿತ ರಾಜ್ಯಪಾಲರಿಗೆ ಅವಹೇಳನಕಾರಿಯಾಗಿ ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಹಿಂದೂಗಳನ್ನ ಓಡಿಸಿದ್ರು ಅದೇ ರೀತಿಯಲ್ಲಿ ರಾಜ್ಯಪಾಲರ ಮನೆಗೆ ನುಗ್ಗಿ ರಾಜ್ಯಪಾಲರನ್ನ ಓಡಿಸ್ತೀರಿ ಅಂತೇಳಿ ಹೇಳ್ತಿರಲ್ಲ ಸ್ವಾಮಿ, ಇದಾ ಸಂವಿಧಾನದ ನಿಮ್ಮ ರಕ್ಷಕರು? ಇವತ್ತು ಸಂವಿಧಾನ ರಕ್ಷಕರು ಅಂತ ಹೇಳುವಂಥದ್ದನ್ನ ಹೇಳ್ತಾ ರಾಜ್ಯಪಾಲರ ಬಗ್ಗೆ ಕೀಳು ಮಟ್ಟದ ಮಾತನಾಡುವಂತ ಕೆಲಸ ಕಾರ್ಯಗಳು ನೀವು ಮಾಡ್ತಾ ಇದ್ರಿ. ಒಬ್ಬ ಸಚಿವ ಪುಣ್ಯಾತ್ಮ ಹೇಳ್ತಾನೆ, ಇಡೀ ರಾಜ್ಯದಲ್ಲಿ ಬೆಂಕಿ ಬಿದ್ರೆ, ಇಡೀ ರಾಜ್ಯದಲ್ಲಿ ಅಲ್ಲಲ್ಲಿ ಗಲಾಟೆ ದೊಂಗಿ ದೊಂಬಿ ಹೇಳಿದ್ರೆ ಇದಕ್ಕೆ ರಾಜ್ಯಪಾಲರೇ ಹೊಣೆ ಅಂತ ಹೇಳ್ತಾನೆ ಪುಣ್ಯಾತ್ಮ. ಸರಿಯಾಗಿ ಎರಡನೇ ಕ್ಲಾಸ್ ಪಾಸ್ ಆಗದಂತ ಒಂದು ಸಚಿವ ಈ ರಾಜ್ಯದ ರಾಜ್ಯಪಾಲರಿಗೆ ಏಕವಚನದಲ್ಲಿ ಮಾತಾಡ್ತಾನೆ. ಸರಿಯಾಗಿ ದಸ್ಕತ್ತನ್ನು ಮಾಡ್ಲಿಕ್ಕೆ ಬರೆದಂತ ಅಂಗುಟ ಚಾಪು ಸಚಿವ. ಯಾರಾದ್ರೂ ಕಂಪ್ಲೇಂಟ್ ಕೊಟ್ರೆ ನಾವು ಎಫ್ ಐ ಆರ್ ಮಾಡ್ತೀವಿ. ಏನು ಪೊಲೀಸ್ ಕಮಿಷನರ್, ನೀವು ಕೂಡ ರಾಜಕಾರಣಿಗಳಾಗ್ಬಿಟ್ರಾ? ಪತ್ರಿಕೆಯಲ್ಲಿ ಕೊಟ್ಟಂತ ಹೇಳಿಕೆ ಪೊಲೀಸ್ ಇಲಾಖೆಗೆ ದಮ್ಮಿದ್ರೆ ಮಾಡಿ ತೋರಿಸಿ, ಬಂಧನವನ್ನು ಮಾಡಿ ತೋರಿಸಿ. ನಿಮ್ಗೆ ದಮ್ಮಿದ್ಯಾ?
ಎರಡೆರಡು ಶಾಸಕರುಗಳು ಬಂದಾಗ ನೀವು ಹೇಳ್ತೀರಿ, ಪಾಪ ಕಂಪ್ಲೇಂಟ್ ಅನ್ನ ಕೊಟ್ರೆ ನಾವು ಎಫ್ I R ಅನ್ನು ಮಾಡಿ ಕಾನೂನು ಕ್ರಮವನ್ನು ವಹಿಸ್ಕೊಳ್ತೀವಿ. ಎರಡು ದಿವಸ ಗಂಟೆಗಟ್ಟಲೆ ಕಾಲ ನಮ್ಮ ಯುವ ಮೋರ್ಚಾದ ಯುವಕರುಗಳು ಹೋಗಿ ಸ್ಟೇಷನ್ ನಲ್ಲಿ ಭಿಕ್ಷೆ ಬೇಡಿ ಪ್ರತಿಭಟನೆಯನ್ನ ಮಾಡಿ ಹೋರಾಟವನ್ನು ಮಾಡಿದ್ರು. ನೀವು ಪ್ರತಿಭಟನೆಗೆ ಅವಕಾಶಗಳನ್ನ ಕೊಡದೆ ಯಾವುದೇ ರೀತಿ ಎಫ್ I R ಅನ್ನ ಮಾಡಲಿಲ್ಲ.